ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silk showroom Chintamani ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ Raymond's, Lenin, O S M, S G S, Arvind, ಜಿಗ್ಜಾಮ್, ಸಿಯಾರಾಮ್ pants, ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, three in one kurtas in nine by six ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, U S Polo, Zara, C force, I N G, Freedom Park, World Stone, Ethnic, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts ಒಂದು ಸಾವಿರಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ P V R silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ.
ಮಾಡಿದೆ, ಎಲ್ಲಿ ಗುಂಡಿ ಅಭಿಯಾನ ಮಾಡಿದೆ? ಈಗ ಅಂದರೆ ಬಿ ಜೆ ಪಿ ಆಡಳಿತ ಇದ್ದಾಗ ಗುಂಡಿಗಳಿರಲಿಲ್ಲ. ಇವತ್ತು ಚಿಂತಾಮಣಿಯಲ್ಲಿ ಹತ್ತು ವರ್ಷಗಳಿಂದ ಎಷ್ಟು ರಸ್ತೆಗಳಾಗಿದೆ, ಎಷ್ಟು ಕಿಲೋಮೀಟರ್ ರಸ್ತೆ ಆಗಿದೆ ಅಂತ ಒಂದು ಪಟ್ಟಿ ತಗೊಳ್ಳಿ. ಅಂದರೆ ಅವಾಗೇನು ಇವೆಲ್ಲ ರಸ್ತೆಗಳು ಈಗ ಎರಡು ವರ್ಷದಲ್ಲಿ ಗುಂಡಿ ಆಗಿರೋದ? ರಸ್ತೆಗಳಾಗಿಲ್ಲ ರೀ ಅವಾಗೆಲ್ಲ. ನಾವು ರಸ್ತೆಯಿಂದ ಭಾಳಷ್ಟು ಮಾಡಿಸಿದ್ದೀವಿ, ಕೆಲವು ಉಳಿದೋಗಿತ್ತು. ಆ ರಸ್ತೆಗಳು ಕೂಡ ಹತ್ತು ವರ್ಷದಲ್ಲಿ ಮಾಡಿಲ್ವಲ್ಲ. ಸಿ, ಈಗ ನಿರಂತರವಾಗಿ ರಸ್ತೆ ಅಂತಕ್ಕಂಥದ್ದು ನಾನಾ ಕಾರಣಗಳಿದ್ದಾವೆ. ಇವತ್ತು ಒಳ್ಳೆ ರಸ್ತೆ ಆಗಿದೆ, ನೀವು ಅಲ್ಲಿ ನೋಡ್ಕೊಂಬನ್ನಿ. ಅಲ್ಲಿ ಇಲ್ಲೇ ಮುಂದೆ ನೋಡಿ, ಊರಲ್ಲಿ ಆ ಪೈಪ್ ಹಾಕೋಕೆ ಅಗ್ದಾಕಿದ್ದಾರೆ. ಯಾರು ಜವಾಬ್ದಾರಿ ಇವತ್ತು? ಈಗ ಕೆಲಸ ಕಾಮಗಾರಿ ಪ್ರಾರಂಭ ಆದಾಗ ರೈತರು ಆ ಕಡೆ ಈ ಕಡೆ ಜಮೀನು ಮಧ್ಯೆ ಪೈಪ್ ಹಾಕೋ ಮೊದಲೇ ಹಾಕೊಂಡು ಇಟ್ಕೊಂಡ್ರೆ ಅನುಕೂಲ ಆಗಲ್ವಾ? ರಸ್ತೆ ಎಲ್ಲ ಕಾಮಗಾರಿ ಆದಮೇಲೆ ಆಗಿದ್ರೆ ರಸ್ತೆ ಇರ್ತದ? ಯಾಕೆ ನಿರಂತರವಾಗಿ ರಸ್ತೆಗಳು ಮಾಡ್ತಾನೆ ಇರ್ಬೇಕು ನಮ್ಮ ನಮ್ಮ ವ್ಯವಸ್ಥೆಯಲ್ಲಿ? ಇದಕ್ಕೆ ಜನರು ಕೂಡ ಜವಾಬ್ದಾರಿ. ಒಂದು ಗುಣಮಟ್ಟ ಬಹಳ ಮುಖ್ಯ. ಇನ್ನೊಂದು, ಜನರು ಕೂಡ ರಸ್ತೆಯ ಕಾಮಗಾರಿ ಆದಮೇಲೆ ನಿರ್ಭಯವಾಗಿ ಅಧಿಕಾರಿಗಳು ಹತ್ರ ಅನುಮತಿ ತಗೊಂಡು ರಸ್ತೆ ಅಗಿಬೇಕು. ಯಾರು ಅನುಮತಿ ಪಡೆಯಂಗಿಲ್ಲ, ಜೆ ಸಿ ಬಿ ಸಿಗತ್ತೆ ಸುಲಭವಾಗಿ ಅಂತೇಳಿ ತೆಗೆದು ದೊಡ್ಡ ಬಕೆಟ್ ಹಾಕ್ಬಿಟ್ಟು ಎಳೆದಾಕ್ಬಿಟ್ರೆ ರೋಡ್ನ. ಅದರಿಂದ ಬಿ ಜೆ ಪಿಯವ್ರಿಗಿನ್ನ ಬೇರೆ ಏನು ಕೆಲಸ ಇಲ್ಲ.
ಇವತ್ತು ಮುಖ್ಯಮಂತ್ರಿಗಳು ಎಲ್ಲರಿಗೂ ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ, ಹೋದ ವರ್ಷನೂ ಕೊಟ್ಟಿದ್ದಾರೆ. ಭಾಳಷ್ಟು ಕಡೆ ಕೆಲ ಕೆಲಸಗಳು ಆಗ್ತಾ ಇದ್ದಾವೆ. ಮಳೆ ಬಂದಂಥ ಸಂದರ್ಭದಲ್ಲಿ ಕೆಲವು ಕಡೆ ಮೋರಿ ಮತ್ತೊಂದು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ನೀರು ಸರಾಗವಾಗಿ ಹರಿದಿರ ರಸ್ತೆಗಳ ಮೇಲೆ ಬಂದಂಥ ಸಂದರ್ಭದಲ್ಲಿ ಹಾಳಾಗಿದೆ. ಅತಿವೃಷ್ಟಿಯಾಗಿ ಭಾಳಷ್ಟು ಕಡೆ ಮಳೆ ಮಳೆ ಅತಿವೃಷ್ಟಿಯಾಗಿರೋದ್ರಿಂದ ಭಾಳಷ್ಟು ರಸ್ತೆ ಸೇತುವೆಗಳು ಒಡೆದೋಗಿದ್ದಾವೆ. ಅದನ್ನೆಲ್ಲ ನಾವು ಆದ್ಯತೆ ಮೇಲೆ ಈಗ ತಕ್ಷಣ ನಾವು ಕೈಗೆತ್ತಿಕೊಳ್ತೀವಿ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಿಂದ ಒಂದು ವಿರೋಧ ಪಕ್ಷ ಅವ್ರಿಗೆ ಪಾಪ ಇನ್ನೇನು ಕ ಮೇಲೆ ಮಾಡೋ ಕೆಲಸ ಇಲ್ಲ, ಅದಕ್ಕೋಸ್ಕರ ಗುಂಡಿ ಅಭಿಯಾನ ಅಂತ ಮಾಡ್ತಾ ಇದ್ದಾರೆ. ಅವರಿದ್ದಾಗ ಗುಂಡಿಗಳಿರ್ಲಿಲ್ವಾ? ಅಧಿಕಾರಕ್ಕೆ ಬಂದಾಗ ಅವತ್ತು ಗುಂಡಿಗಳು ಇಲ್ದಿರ ಮಾಡ್ತಾರಾ?
ಹಲೋ. ಹಾಂ.
ನಾನು ದೆಹಲಿಯಲ್ಲಿ ನೋಡ್ಕೊಂಬಂದಿದ್ದೀನಿ, ಬೇರೆ ಬೇರೆ ಕಡೆ ನೋಡ್ಕೊಂಬಂದಿದ್ದೀನಿ ನಾನು.
ಹಲೋ.
ಅವರ ಸರ್ಕಾರಗಳಿರೋ ಕಡೆ ಆಡಳಿತದಲ್ಲಿ ಮೊನ್ನೆ ಬಿಹಾರ್ಗೆ ಹೋಗಿದ್ದೆ, ಎಲ್ಲ ಭಾಳ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ.
ವಿನೋದ. ಹ್ಞೂ, ನೋಡ್ತೀನಿ ನೋಡ್ತೀನಿ.
ಗುಜರಾತಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಗುಂಡಿಗಳಿಲ್ವ ಗುಜರಾತಲ್ಲಿ? ಏನೋ ವಿರೋಧ ಪಕ್ಷ ಏನೋ ಮಾಡಬೇಕು ಅಂತ ಅವ್ರು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸರ್ಕಾರ ಜನಕ್ಕೆ ಗೊತ್ತಿದೆ ಯಾರು ಅವಧಿಯಲ್ಲಿ ಎಷ್ಟು ಕೆಲಸ ಆಗ್ತಾದೆ ಅಂತ ಜನಕ್ಕೆ ಗೊತ್ತಿದೆ.
ಪದೇ ಪದೇ.